ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to Nammakhushi YouTube channel. ನಾನು ಇವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಅಕ್ಕಿ ಪಾಯಸ ಅಥವಾ Pongal. ಇದಂತೂ ಹಬ್ಬಗಳಿಗೆ ತುಂಬ ವಿಶೇಷನೇ ಅಂತಲೇ ಹೇಳ್ಬೋದು. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷ ಇದು. ಸೊ ನಾನಿಲ್ಲಿ ಸ್ವಲ್ಪ ಅಕ್ಕಿ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಹೆಸರುಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೆ. ನೀವು ನೆನೆಸ್ದೇನೂ ಮಾಡ್ಬೋದು. ನಾವೇನು ಒಂದು ಸಲ ತೊಳೆದ್ಬಿಟ್ಟು ನೆನೆಸಿಟ್ಟಿರ್ತೀವಲ್ಲ, ಅದೇ ನೀರನ್ನ ಹಾಕ್ಕೊಳ್ಳಿ. ಇದಕ್ಕೆ ಮೆಷರ್ಮೆಂಟ್ ಅಂತಂದರೆ ನಾವು ಕೈ ಡಿಪ್ ಮಾಡಿದ್ರೆ ಬೆರಳಲ್ಲಿ 2 ಬೆರಳಷ್ಟು ನೀರು ಬರಬೇಕು. ಸೊ ಅದು ಕರೆಕ್ಟು ಮೆಷರ್ಮೆಂಟ್ ಅಂತ. ಸೊ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು 3-4 ವಿಷಲ್ ಹೊಡ್ಸಿ. ಸೊ ನಾನಿಲ್ಲಿ ಅಷ್ಟು ಅಕ್ಕಿಗೆ ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಸೊ ಅದನ್ನು ಕಟ್ ಮಾಡಿಬಿಟ್ಟು ಚಾಕುವಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅದು ಬೆಲ್ಲ ಮುಳುಗುವಷ್ಟಷ್ಟೇ ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ಪಾಕ ಎಲ್ಲ ಬರೋದು ಬೇಡ, ಸ್ವಲ್ಪ ಅದು ಬೆಲ್ಲ ಕರಗಿದ್ರೆ ಸಾಕು. ಸೊ ನೋಡಿ, ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು ನಿಮಗೆ. ಸೊ ಇದನ್ನು ಬೆಲ್ಲ ಕರ್ಗಕ್ಕಿಡೋಣ ಗ್ಯಾಸ್ ಮೇಲೆ. ಅಷ್ಟರಲ್ಲಿ ಒಂದು ಬೌಲ್, ಒಂದು ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, 3 ಏಲಕ್ಕಿ ಹಾಕ್ಕೊಂಡು ಒಂದು ಅರ್ಧ ಬೌಲಷ್ಟು ನೀರು ತಗೊಂಡು ಗ್ರೈಂಡ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಬೆಂದಿದೆ ಅಕ್ಕಿ, ಹೆಸರುಬೇಳೆ ಮತ್ತು ಕಡಲೆಬೇಳೆ. ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ತಾ ಹೋಗಿ, ಆವಾಗ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನಿಮಗೆ. ನೀವು ಯಾವುದೇ ಬೆಲ್ಲದ ಐಟಮ್ ತಿಂತಾ ಹೋದ್ರೂ ನಿಮಗೆ ಹಿಮೋಗ್ಲೋಬಿನ್ ಅಂದರೆ ಬ್ಲಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವಿಲ್ಲಿ ಬೆಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಸೋಸ್ಕೊಳ್ಳೋಣ. ನಾವೇನು ಅನ್ನ ಇದು ಅಕ್ಕಿ ಪಾಯಸಕ್ಕೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅನ್ನ ಕುಕ್ಕರಲ್ಲಿ, ಅದಕ್ಕೆ ಡೈರೆಕ್ಟಾಗಿ ಸೋಸ್ಕೊಳ್ಳಿ. ಇಲ್ಲ ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರೋ ಅದೇ ಪಾತ್ರೆಯಲ್ಲಿ ಸೋಸ್ಕೊಂಡು ಈ ಥರ ಅನ್ನ ಹಾಕ್ಕೊಂಡು ಬೆಲ್ಲ ಪಾಕ ಹಾಕ್ಕೊಳ್ಳಿ. ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಿಮಗೆ ಬ್ಲಡ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾಯಿ ಮತ್ತು ಏಲಕ್ಕಿ, ಸ್ವಲ್ಪ ನೀರು, ಅದನ್ನು ಅಷ್ಟೇ ಡೈರೆಕ್ಟಾಗಿ ಇದಕ್ಕೆ ಹಾಕ್ಕೊಳ್ಳಿ. ನೀವು ಕಾಯಿ ಈ ಥರ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತಾ ಹೋಗುತ್ತೆ. ನೀವು ಬೇಕಾದರೆ ಹಾಲು ಹಾಕ್ಕೋಬೋದು, ನಾನಿಲ್ಲಿ ಹಾಲು ಹಾಕ್ಕೊಳ್ತಾ ಇಲ್ಲ. ಸೊ ಆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಸೊ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ಕಾಯಿ ಹಾಕಿರ್ತೀವಲ್ಲ ಮತ್ತು ಬೆಲ್ಲ ಹಾಕಿರ್ತೀವಿ, ಅನ್ನ ಎಲ್ಲ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ನೀವು ಯಾವುದೇ ಹಬ್ಬ ಆಗಲಿ ಅಥವಾ ಯಾರಾದರೂ ಗೆಸ್ಟ್ ಬಂದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ನೈವೇದ್ಯಕ್ಕೆ ಈ ಥರ ಮಾಡಿದ್ರೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಲಕ್ಷ್ಮೀ ದೇವರಿಗೆ ಪ್ರಿಯವಾಗಿರೋ ಪಾಯಸ ಇದು, ಅಕ್ಕಿ ಪಾಯಸ.
ತುಂಬ ಅಂದರೆ ತುಂಬಾ ಸಿಂಪಲ್ಲು, ಕ್ವಿಕ್ಕಾಗಿ ಆಗುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆ ಆದರೂ ಅಷ್ಟೇ ಈ ಥರ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.